ನಮಸ್ತೆ ವೀಕ್ಷಕರೇ, Nithya Dhwani ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಅಸುರ ಶಕ್ತಿಗಳಿಂದ ಜಗತ್ತಿಗೆ ಉಪಟಳ ಉಂಟಾದಾಗ, ಜಗತ್ತಿಗೆ ತೊಂದರೆ ಆದಾಗ ತಾಯಿ ಜಗನ್ಮಾತೆ ಪ್ರತಿ ಬಾರಿಯೂ ಒಂದೊಂದು ಅವತಾರದಲ್ಲಿ ಬಂದು ಅಸುರ ಸಂಹಾರವನ್ನ ಮಾಡುತ್ತಾಳೆ. ತಾಯಿ ಜಗನ್ಮಾತೆಯನ್ನ ಆರಾಧಿಸಿದರೆ, ಪೂಜಿಸಿದರೆ ಜೀವನದಲ್ಲಿ ಯಾವ ಕಷ್ಟವೂ ಕೂಡ ಬರೋದಿಲ್ಲ ಅನ್ನುವಂತಹ ನಂಬಿಕೆಯೂ ಕೂಡ ಅಷ್ಟೇ ಆಳವಾಗಿ ಇರುವಂಥದ್ದು. ತಾಯಿ ಚಾಮುಂಡೇಶ್ವರಿಯ ರೂಪವನ್ನು ತಾಳಿ ಮಹಿಷಾಸುರನನ್ನ ಸಂಹಾರ ಮಾಡುತ್ತಾಳೆ. ಇದೇ ರೀತಿ ಅನೇಕ ಅನೇಕ ರೂಪಗಳಿಂದ ಅನೇಕ ರಾಕ್ಷಸರನ್ನ ಸಂಹಾರ ಮಾಡುತ್ತಾಳೆ. ವೀಕ್ಷಕರೇ, ಭಾಗವತ ಪುರಾಣದಲ್ಲಿ ಹಾಗೂ ದೇವಿ ಮಹತ್ವದಲ್ಲಿ ಉಲ್ಲೇಖ ಇರುವಂತೆ ತಾಯಿ ಅಸುರರ ಸಂಹಾರ ಮಾಡಿದ ಮೇಲೆ ಅದೇ ಪ್ರದೇಶದಲ್ಲಿ ನಾನಾ ಹೆಸರುಗಳಿಂದ ನೆಲೆಸುತ್ತಾಳೆ ಅನ್ನುವಂತಹ ನಂಬಿಕೆಯೂ ಕೂಡ ಇರುವಂಥದ್ದು. ಅದೇ ರೀತಿ ತಾಯಿ ಜಗನ್ಮಾತೆ ಅನೇಕ ಪ್ರದೇಶಗಳಲ್ಲಿ ಅಸುರರ ಸಂಹಾರ ಮಾಡಿ ಅದೇ ಪ್ರದೇಶಗಳಲ್ಲಿ ನೆಲೆ ನಿಂತಿದ್ದಾಳೆ. ಅದರಲ್ಲಿಯೂ ನಮ್ಮ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ಜಗನ್ಮಾತೆ ತಾಯಿ ಆದಿಶಕ್ತಿಗೆ ಸಮರ್ಪಿತವಾದಂತಹ ಅನೇಕ ದೇವಾಲಯಗಳು ಕೂಡ ಇರುವಂಥದ್ದು. ಆ ದೇವಾಲಯಗಳಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯಗಳೇ ಅತಿ ಹೆಚ್ಚಾಗಿ ಇರುವಂಥದ್ದು. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯ ಹಾಗೂ ಮಂದಾರ್ತಿ ದುರ್ಗಾಪರಮೇಶ್ವರಿ ದೇವಾಲಯ, ನೀಲಾವರ ದುರ್ಗಾಪರಮೇಶ್ವರಿ ದೇವಾಲಯ, ಹಾಗೆ ಶ್ರೀ ಕ್ಷೇತ್ರ ಕಮಲಶಿಲೆ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯ, ಹಾಗೆ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯ. ವೀಕ್ಷಕರೇ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ದುರ್ಗಾಪರಮೇಶ್ವರಿ ದೇವಾಲಯಗಳಲ್ಲಿ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವೂ ಕೂಡ ಒಂದಾಗಿದೆ. ಮೂಲ್ಕಿಯ ಬಪ್ಪನಾಡು ಎಂಬಲ್ಲಿ ನೆಲೆಗೊಂಡಿರುವ ದುರ್ಗಾಪರಮೇಶ್ವರಿ ದೇವಸ್ಥಾನವು ಅಗಾಧವಾದ ಮಹಿಮೆಯನ್ನು ಹೊಂದಿರುವ ದೇವಾಲಯವಾಗಿದೆ. ವೀಕ್ಷಕರೇ, ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದ ಮಹಿಮೆ ಏನು, ಹಾಗೆ ಈ ದೇವಾಲಯಕ್ಕೆ ಸಂಬಂಧಿಸಿದಂತಹ ಇತಿಹಾಸ ಏನು, ಹಾಗೆ ಬಪ್ಪನಾಡಿನಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವಿಯು ನೆಲೆಸಿದ್ದಾದರೂ ಹೇಗೆ ಅನ್ನುವಂಥದ್ದು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ವೀಕ್ಷಕರೇ, ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿರಬಹುದು, ದೇವಾಲಯದ ಮಹಿಮೆ ಹಾಗೂ ದೇವರ ಮಹಿಮೆಗಳ ಬಗ್ಗೆ. ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ದಕ್ಷಿಣ ಕನ್ನಡದ ಪ್ರಸಿದ್ಧ ದೇವಾಲಯಗಳಲ್ಲಿ ಮೂಲ್ಕಿಯ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವೂ ಕೂಡ ಒಂದಾಗಿದೆ. ಶಾಂಭವಿ ನದಿಯ ದಡದ ಮೇಲೆ ನೆಲೆಸಿರುವ ಈ ದೇವಾಲಯವು ಸಾಕಷ್ಟು ಇತಿಹಾಸ ಹಾಗೂ ಪೌರಾಣಿಕ ಕಥೆಗಳನ್ನು ಕೂಡ ಹೊಂದಿದೆ. ಬಪ್ಪನಾಡು ಎಂದರೆ ಬಪ್ಪನ ಗ್ರಾಮ ಎಂದು ಅರ್ಥ. ದಂತಕಥೆಯ ಪ್ರಕಾರ ಒಬ್ಬ ಮುಸ್ಲಿಂ ವ್ಯಾಪಾರಿ ಈ ದೇವಾಲಯವನ್ನು ನಿರ್ಮಿಸಿದ್ದಾನೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯದ ಇನ್ನೊಂದು ವಿಶೇಷ ಏನೆಂದರೆ, ಈ ದೇವಾಲಯಕ್ಕೆ ಎಲ್ಲ ಧರ್ಮದವರು, ಜಾತಿಯವರು ಭೇಟಿ ನೀಡುತ್ತಾರೆ. ಬಪ್ಪನಾಡು ದುರ್ಗಾಪರಮೇಶ್ವರಿ ದೇವಸ್ಥಾನವೆಂದೇ ಪ್ರಸಿದ್ಧಿಯನ್ನು ಹೊಂದಿರುವ ಈ ದೇವಾಲಯದ ಕುರಿತು ಇನ್ನಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ.
ವೀಕ್ಷಕರೇ, ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವನ್ನು ಬಪ್ಪನಾಡು ಕ್ಷೇತ್ರವೆಂದು ಕರೆಯಲು ಕಾರಣವೇನು ಎಂದು ನೋಡೋದಾದರೆ, ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವು ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ವೀಕ್ಷಕರೇ, ಬಪ್ಪನಾಡು ದೇವಾಲಯದ ಪಕ್ಕದಲ್ಲಿ ಹರಿಯುವಂತಹ ಶಾಂಭವಿ ನದಿಯಲ್ಲಿ ದೋಣಿಯ ಮೂಲಕ ಒಬ್ಬ ಮುಸ್ಲಿಂ ವ್ಯಾಪಾರಿ ನದಿಯನ್ನ ದಾಟುತ್ತಿರುತ್ತಾನೆ. ಈ ಮುಸ್ಲಿಂ ವ್ಯಾಪಾರಿಯ ಹೆಸರೇ ಬಪ್ಪ ಬ್ಯಾರಿ ಅಂತ. ಈ ಮುಸ್ಲಿಂ ವ್ಯಾಪಾರಿ ನದಿಯನ್ನ ದಾಟುತ್ತಿರುವಾಗ ದೋಣಿ ಮಧ್ಯದಲ್ಲಿ ನಿಂತು ಬಿಡುತ್ತದೆ. ಇದನ್ನು ಗಮನಿಸಿದ ಆ ಮುಸ್ಲಿಂ ವ್ಯಾಪಾರಿ ಬಗ್ಗಿ ನೀರನ್ನ ನೋಡುತ್ತಾನೆ. ಆ ಮುಸ್ಲಿಂ ವ್ಯಾಪಾರಿ ಇಣುಕಿ ನೋಡಿದಾಗ ನೀರು ಸಂಪೂರ್ಣವಾಗಿ ರಕ್ತವರ್ಣವಾಗಿ ಬದಲಾಗಿತ್ತು. ಇದನ್ನು ಗಮನಿಸಿದ ಅವನು ಭಯಭೀತನಾಗುತ್ತಾನೆ. ಗಾಬರಿಗೊಂಡ ಮುಸ್ಲಿಂ ವ್ಯಾಪಾರಿ ಅಲ್ಲಿಯೇ ನಿಂತು ಬಿಡುತ್ತಾನೆ. ಅದೇ ಸಂದರ್ಭದಲ್ಲಿ ಆಕಾಶದಿಂದ ಬಪ್ಪನಿಗೆ ಒಂದು ಧ್ವನಿ ಕೇಳಿಸುತ್ತದೆ. ನದಿಯ ದಡದಲ್ಲಿ Mulki ಸಾವಂತನಿಂದ, ಅಂದರೆ ರಾಜನಿಂದ ಒಂದು ದೇವಾಲಯ ನಿರ್ಮಾಣವಾಗಬೇಕು ಹಾಗೂ ಬೈಲ ಉಡುಪರೆ ಇಲ್ಲಿನ ಅರ್ಚಕರಾಗಬೇಕು ಎಂದು ಹೇಳಿತು. ಅದರಂತೆ ಬಪ್ಪ ಸಾವಂತರ ಬಳಿ ಹೋಗಿ ತಾನು ಕೇಳಿಸಿಕೊಂಡ ಆಕಾಶದ ಧ್ವನಿಯ ಬಗ್ಗೆ ಹೇಳುತ್ತಾನೆ. ಹಾಗೆ ರಾಜರು ಹಾಗೂ ಇನ್ನಿತರೆ ದಾನಿಗಳ ಸಹಾಯದಿಂದ ದೇವಾಲಯವನ್ನ ನಿರ್ಮಾಣ ಮಾಡುತ್ತಾರೆ. ಆಕಾಶ ಧ್ವನಿಯ ಆಜ್ಞೆಯ ಮೇರೆಗೆ ಬೈಲ ಉಡುಪರನ್ನೇ ಪ್ರಧಾನ ಅರ್ಚಕರನ್ನಾಗಿ ನೇಮಕ ಮಾಡುತ್ತಾರೆ. ಅದರಿಂದ ಈ ಸನ್ನಿಧಾನವನ್ನ ಬಪ್ಪನಾಡು ಕ್ಷೇತ್ರವೆಂದು ಅಂದಿನಿಂದ ಕರೆಯಲಾಗುತ್ತಿದೆ. ವೀಕ್ಷಕರೇ, ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದ ಇತಿಹಾಸ ಹಾಗೂ ಪೌರಾಣಿಕ ಕಥೆಯನ್ನ ನೋಡುವುದಾದರೆ, ಹಿಂದೆ ಸೋನಿತಾಪುರವನ್ನ ದಾರಿಗಾಸುರ ಎಂಬ ರಾಕ್ಷಸ ಆಳುತ್ತಿದ್ದನು. ಅವನು ಬ್ರಹ್ಮನಿಂದ ವರವನ್ನ ಪಡೆದು ದೇವತೆಗಳ ಮೇಲೆ ಹಾಗೂ ಎಲ್ಲ ದೇವರುಗಳ ಮೇಲೆ ದಾಳಿಯನ್ನ ಮಾಡಿ ಅವರ ಎಲ್ಲ ಆಯುಧಗಳನ್ನ ತೆಗೆದುಕೊಂಡು ಬಂದು ತನ್ನ ಪತ್ನಿಯ ಬಳಿ ಜೋಪಾನವಾಗಿ ಇಡುವಂತೆ ಹೇಳುದ್ದನು. ಒಬ್ಬನೇ ಒಬ್ಬ ಅಸುರನಿಂದ ದೇವತೆಗಳು ಹಾಗೂ ದೇವರು, ಅದರಲ್ಲಿಯೂ ಸಾಕ್ಷಾತ್ ವಿಷ್ಣು ಭಗವಂತ ಕೂಡ ತನ್ನ ಆಯುಧವನ್ನ ಕಳೆದುಕೊಂಡು ಚಿಂತೆಗೆ ಒಳಗಾಗುತ್ತಾರೆ. ಅದೇ ಸಮಯದಲ್ಲಿ ಸಪ್ತ ದುರ್ಗೆಯರು, ಅಂದರೆ ದುರ್ಗಾಪರಮೇಶ್ವರಿ ದೇವಿಯ 7 ರೂಪಗಳು ವಿಷ್ಣುವಿನ ಮುಂದೆ ಪ್ರತ್ಯಕ್ಷವಾಗಿ ಆಯುಧಗಳನ್ನು ಮರಳಿ ನಿಮಗೆ ನೀಡುತ್ತೇವೆ ಎಂದು ಭರವಸೆಯನ್ನ ನೀಡುತ್ತಾರೆ. ಹಾಗೆ ಭರವಸೆಯನ್ನ ನೀಡಿದ ನಂತರ ದಾರಿಗಾಸುರ ರಾಕ್ಷಸನು ಪೂಜೆಗೆಂದು ಸ್ನಾನ ಮಾಡಲು ನದಿಯ ಬಳಿ ಹೋಗುತ್ತಿರುವಾಗ ಸಪ್ತದುರ್ಗೆಯರಲ್ಲಿ ಒಬ್ಬಳಾದ ಭಗವತಿ ದೇವಿಯು ವೃದ್ಧೆಯ ವೇಷವನ್ನು ಧರಿಸಿಕೊಂಡು ಆತನ ಬಳಿ ಭಿಕ್ಷೆಯನ್ನ ಕೇಳುತ್ತಾಳೆ. ದಾರಿಗಾಸುರನು ಪೂಜೆಗೆಂದು ತಯಾರಿ ನಡೆಸುತ್ತಿದ್ದನು. ಹಾಗಾಗಿ ಅವನು ದೇವಿಯ ಬಳಿ ಹೇಳುತ್ತಾನೆ, ಅರಮನೆಗೆ ಹೋಗಿ ನನ್ನ ಪತ್ನಿಯ ಬಳಿ ಭಿಕ್ಷೆಯನ್ನ ಕೇಳು ಎಂದು ಹೇಳುತ್ತಾನೆ. ಆಗ ಭಗವತಿ ದೇವಿಯು ದಾರಿಗಾಸುರನ ಅರಮನೆಗೆ ಭೇಟಿ ನೀಡಿ ಅವನ ಹೆಂಡತಿಯ ಬಳಿ ವಿಷ್ಣುವಿನ ಆಯುಧವನ್ನ ನೀಡುವಂತೆ ಕೇಳುತ್ತಾಳೆ. ಇದಕ್ಕೆ ದಾರಿಗಾಸುರನ ಹೆಂಡತಿಯು ವಿರೋಧಿಸುತ್ತಾಳೆ. ಅದನ್ನ ನೀಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ.
ಆಗ ಪುನಃ ಭಗವತೀ ದೇವಿಯು ದಾರಿಗಾಸುರನ ಬಳಿ ಬಂದು, ನಿನ್ನ ಹೆಂಡತಿ ನನಗೆ ಭಿಕ್ಷೆಯನ್ನ ನೀಡಲಿಲ್ಲ ಎಂದು ಸುಳ್ಳನ್ನ ಹೇಳುತ್ತಾಳೆ. ದಾರಿಗಾಸುರನು ತನ್ನ ಪತ್ನಿಗೆ ಭಗವತಿಗೆ ಬೇಕಾಗಿದ್ದನ್ನ ನೀಡುವಂತೆ ಆಜ್ಞೆಯನ್ನ ಮಾಡುತ್ತಾನೆ. ಆ ದಾರಿಗಾಸುರನ ಪತ್ನಿಯು ಭಗವತೀ ದೇವಿಗೆ ವಿಷ್ಣುವಿನ ಆಯುಧವನ್ನ ನೀಡುತ್ತಾಳೆ. ವಿಷ್ಣುವಿನ ಆಯುಧವನ್ನ ಪಡೆದ ಭಗವತಿ ದೇವಿಯು ಅದನ್ನ ವಿಷ್ಣುವಿಗೆ ಮರಳಿಸುತ್ತಾಳೆ. ಭಗವತಿ ದೇವಿಯಿಂದ ಮೋಸ ಹೋಗಿದ್ದನ್ನ ತಿಳಿದುಕೊಂಡ ದಾರಿಗಾಸುರನು ಕೋಪಗೊಂಡು ಸಪ್ತ ದುರ್ಗೆಯರ ಮೇಲೆ ಯುದ್ಧಕ್ಕೆ ಹೋಗುತ್ತಾನೆ. ಯುದ್ಧದಲ್ಲಿ ತಾನು ಸೋಲುತ್ತಿರುವುದನ್ನು ಕಂಡು ದಾರಿಗಾಸುರನು ದೇವತೆಯರಿಂದ ತಪ್ಪಿಸಿಕೊಂಡು ಪಾತಾಳ ಲೋಕದಲ್ಲಿ ಹೋಗಿ ಅಡಗಿ ಕುಳಿತುಕೊಳ್ಳುತ್ತಾನೆ. ಆಗ ಭಗವತಿ ದೇವಿಯು ಭದ್ರಕಾಳಿ ರೂಪವನ್ನ ತಾಳಿ ಆತನನ್ನ ಹುಡುಕಲು ಪ್ರಾರಂಭಿಸುತ್ತಾಳೆ. ಒಮ್ಮೆ ಸಂಜೆಯ ಸಮಯದಲ್ಲಿ ದಾರಿಗಾಸುರನು ಶಿವನ ಪೂಜೆಗೆಂದು ಬರುತ್ತಿರುತ್ತಾನೆ. ಭದ್ರಕಾಳಿ ಅವನನ್ನ ಕಂಡುಹಿಡಿದು ಸಂಹಾರ ಮಾಡುತ್ತಾಳೆ. ಬಳಿಕ ವಿಷ್ಣುವಿನ ಬಳಿಗೆ ಹೋಗಿ ತಾನು ಭೂಲೋಕದಲ್ಲಿ ಜನರ ಒಳಿತಿಗಾಗಿ ನೆಲೆಸಬೇಕು, ಇದಕ್ಕಾಗಿ ನಾನು ಭೂಲೋಕಕ್ಕೆ ಸಂಚಾರ ಮಾಡಲು ಗಂಧದ ದೋಣಿಯ ಅವಶ್ಯಕತೆ ಇದೆ ಎಂದು ಹೇಳುತ್ತಾಳೆ. ವಿಷ್ಣುದೇವರು ದೇವಿಯ ಕೋರಿಕೆಯಂತೆ ದೋಣಿಯನ್ನ ತಯಾರಿಸಲು ವೈಕುಂಠದಿಂದ ಶ್ರೀಗಂಧದ ಮರವನ್ನ ನೀಡುತ್ತಾರೆ. ಅದರಂತೆ ಸಪ್ತ ದುರ್ಗೆಯರು ದೋಣಿಯನ್ನ ಮಾಡಿಕೊಂಡು ಪ್ರಯಾಣ ಆರಂಭಿಸುತ್ತಾರೆ. ದೋಣಿ ಭೂಲೋಕಕ್ಕೆ ಬಂದು ಭಾರತದ ದಕ್ಷಿಣ ಕರಾವಳಿ, ಕಾಸರಗೋಡು, ಕುಂಬಳೆ, ಉಪ್ಪಾಳ, ಪಟ್ಟಂತೂರು, ಮಂಜೇಶ್ವರ, ಉದ್ಯಾವರ, ಉಳ್ಳಾಲ ಮತ್ತು ಕುದ್ರೋಳಿಯನ್ನ ದಾಟಿತು. ಅಲ್ಲಿಂದ ಅದು ಮೂಲ್ಕಿಯ ಸಸಿಹಿತ್ಲು ಎನ್ನುವ ಸ್ಥಳಕ್ಕೆ ಬಂದಾಗ ಭಗವತಿಯೊಬ್ಬ ಭಕ್ತನಿಂದ ಎಳ್ನೀರನ್ನ ತೆಗೆದುಕೊಂಡು Mulki ಗಡಿಯಲ್ಲಿ ಶಾಂಭವಿ ಮತ್ತು ನಂದಿನಿ ನದಿಯ ಸಂಗಮ ಬಿಂದುವಿನಲ್ಲಿ ದೇವಿ Durgaparameshwari ರೂಪದಲ್ಲಿ ಪ್ರತ್ಯಕ್ಷಳಾದಳು. ವೀಕ್ಷಕರೇ, ನಾವು ಅನೇಕ ದೇವಾಲಯಗಳಿಗೆ ಭೇಟಿ ನೀಡಿದಾಗ ಆ ದೇವಾಲಯದಲ್ಲಿ ದೇವರ ಹಾಗೂ ದೇವಿಯ ಕೆತ್ತಿದ ವಿಗ್ರಹಗಳು ಅಥವಾ ಮೂಡಿಬಂದ ವಿಗ್ರಹಗಳನ್ನು ನೋಡುತ್ತೇವೆ. ಆದರೆ ಶ್ರೀ ಬಪ್ಪನಾಡು Durgaparameshwari ದೇವಾಲಯದಲ್ಲಿ ದೇವಿಯ ಮೂಲ ವಿಗ್ರಹ ಲಿಂಗ ರೂಪದಲ್ಲಿ ಇದೆ. ಲಿಂಗ ರೂಪದಲ್ಲಿಯೇ ದೇವಿ ಇಲ್ಲಿ ನೆಲೆಸಿದ್ದಾಳೆ. ಆದರೆ ಒಂದು ಸಾಂಕೇತಿಕ ರೂಪದಲ್ಲಿದ್ದಾಳೆ. ಇಂದಿಗೂ ಇಲ್ಲಿ ನಡೆಯುವಂತಹ ಪ್ರತಿಯೊಂದು ಹಬ್ಬದ ಮೊದಲ ಪ್ರಸಾದವನ್ನ ಬಪ್ಪ ಬ್ಯಾರಿಯ ಮನೆಗೆ ನೀಡಲಾಗುತ್ತದೆ. ಹಾಗೆ ಈ ದೇವಾಲಯದಲ್ಲಿ ಡೋಲು ಬಾರಿಸುವಂತಹ ಒಂದು ಸಂಪ್ರದಾಯವೂ ಕೂಡ ಇರುವಂಥದ್ದು. ದೇವಾಲಯದಲ್ಲಿ ದೊಡ್ಡ ಡೋಲೊಂದನ್ನು ಇರಿಸಲಾಗಿದೆ. ಇಂದಿಗೂ ಇಲ್ಲಿನ ಡೋಲನ್ನ ಬಡಿಯುವ ಮೂಲಕ ಭಕ್ತರು ದೇವಿಗೆ ಗೌರವವನ್ನು ಸಲ್ಲಿಸುತ್ತಾರೆ. ಇಲ್ಲಿ ಯಾವುದೇ ಹಿಂದೂ ಮುಸ್ಲಿಂ ಭೇದವಿಲ್ಲದೆ ಭಕ್ತರು ದೇವಿಯ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಈ ರೀತಿಯಾಗಿ ಶಾಂಭವಿ ನದಿಯ ದಡದ ಮೇಲೆ Durgaparameshwari ನೆಲೆಸಿದ್ದಾಳೆ. ಜಗನ್ಮಾತೆ ಆದಿಶಕ್ತಿ ಶ್ರೀ Durgaparameshwari ದೇವಿಯ ದರ್ಶನವನ್ನು ಪಡೆದರೆ ಜೀವನದ ಎಲ್ಲ ಕಷ್ಟಗಳು ಕೂಡ ಪರಿಹಾರವಾಗಿ ಸುಖಶಾಂತಿಯ ನೆಮ್ಮದಿ ಜೀವನ ಸಿಗುತ್ತದೆ ಅನ್ನುವಂತಹ ನಂಬಿಕೆ ಭಕ್ತರಲ್ಲಿ ಇರುವಂಥದ್ದು. ಹಾಗೆ ನಂಬಿ ಬಂದ ಭಕ್ತರನ್ನ ಜಗನ್ಮಾತೆ ದೇವಿ Durgaparameshwari ಎಂದಿಗೂ ಕೂಡ ಕೈ ಬಿಡುವುದಿಲ್ಲ ಎನ್ನುವ ನಂಬಿಕೆ ಭಕ್ತರಲ್ಲಿ ಆಳವಾಗಿ ಇರುವಂಥದ್ದು. ವೀಕ್ಷಕರೇ, ಇದಿಷ್ಟು ಮಾಹಿತಿ ಬಪ್ಪನಾಡು ಶ್ರೀ Durgaparameshwari ದೇವಾಲಯದ ಬಗ್ಗೆ. Nithya Dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.